ನಾನು ಡಾಕ್ಟರ್ ಸಚಿನ್ ಅಂತ. ಈ ಸಲ ಆಲ್ ಇಂಡಿಯಾ ರ್ಯಾಂಕ್ 41 ಬಂದಿದೆ UPSC CSE 2024 examination ಅಲ್ಲಿ. ಇದು ನನ್ನ ನಾಲ್ಕನೇ ಅಟೆಂಪ್ಟ್ ಆಗಿತ್ತು UPSC ಅಲ್ಲಿ. ನಾನು ಹೇಳ್ದಾಗೆ ಚೈಲ್ಡ್ಹುಡ್ ಇಂದಾನೇ ಇದು ಕನಸಾಗಿರೋದ್ರಿಂದ ಸಿಲೆಬಸ್ನ ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ. ಯಾಕೆಂದ್ರೆ ಪ್ರಿಲಿಮ್ಸ್ ಬೇರೆ ಸಿಲೆಬಸ್ ಇದೆ, ಮೇನ್ಸಿಗೆ ಬೇರೆ ಸಿಲೆಬಸ್ ಇದೆ. ನಾನು ಹೇಳ್ದಾಗೆ ಮೂರು ಹಂತದಲ್ಲಿ ನಡೆಯುತ್ತೆ. ಒಂದು ಪ್ರಿಲಿಮ್ಸ್, ಮತ್ತೆ ಮೇನ್ಸ್, ಮತ್ತೆ ಇಂಟರ್ವ್ಯೂ ಅಂತೇಳಿ. ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಚಿನ್ ಅಂತ, ಕೊಡಿಯಲ್ ಗ್ರಾಮದವನು. ಈ ಸಲ ಆಲ್ ಇಂಡಿಯಾ ರ್ಯಾಂಕ್ 41 ಬಂದಿದೆ UPSC CSE 2024 examination ಅಲ್ಲಿ. ನಾನು ಮೂಲತಃ ವೈದ್ಯ, ಅಂದರೆ MBBS ಮುಗಿಸ್ಕೊಂಡಿರೋದು. ಅದಾದಮೇಲೆ ಇದು ನನ್ನ ನಾಲ್ಕನೇ ಅಟೆಂಪ್ಟ್ ಆಗಿತ್ತು UPSC ಅಲ್ಲಿ. ಆ್ಯಂಡ್ ನಾಲ್ಕನೇ ಅಟೆಂಪ್ಟಲ್ಲಿ ನನಗೆ ಈ ಸಕ್ಸಸ್ ಸಿಕ್ಕಿರೋದು ತುಂಬ ಖುಷಿ ಇದೆ. ಯಾಕಂದರೆ ಇದು ನನ್ನ ಚಿಕ್ಕಂದಿನ ಕನಸಾಗಿತ್ತು, ಅಪ್ಪ ಅಮ್ಮಂದಿರ ಕನಸಾಗಿತ್ತು. ಸೊ ದೇವ್ರ ಕೃಪೆಯಿಂದ ಇದು ನೆರವೇರಿದ್ದಕ್ಕೆ ತುಂಬ ಖುಷಿ ಇದೆ.
ಚೈಲ್ಡ್ಹುಡ್ ಹೆಂಗಿತ್ತಂತ, ಪ್ರೈಮರಿ ಡೇ ಮತ್ತು ಹೈಯರು ಕಾಲೇಜು ಎಜುಕೇಷನ್ ಅದೆಲ್ಲ ಸರ್?
ನನ್ನ ತಂದೆ ಬಸವರಾಜ್ MG ಅಂತ, ಅವ್ರದ್ದು ಸಣ್ಣದಾಗಿ ಇಟ್ಟಿಗೆ ಬಟ್ಟೆ ನಡೆಸ್ತಾ ಇದ್ದಾರೆ. ಹಾಗೆ ನನ್ನ ತಾಯಿ ವಿನೋದ BG ಅಂತ ಗೃಹಿಣಿ, ಹಾಗೂ ನನ್ನ ತಮ್ಮ ರಾಹುಲ್ BG ಅಂತ, ಅವನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮುಗಿಸ್ಕೊಂಡಿದ್ದಾನೆ RVC ಅಲ್ಲಿ. ನನ್ನ ಬಾಲ್ಯ ಇಲ್ಲಿ MKT LKM ಸ್ಕೂಲಲ್ಲಿ ಆಗಿದ್ದು. ಅಂದ್ರೆ 4ನೇ ಕ್ಲಾಸಿಂದ 10ನೇ ಕ್ಲಾಸ್ ತನಕ ನಾನು MKT ಸ್ಕೂಲಲ್ಲಿ ಓದಿದ್ದು. ಅದಾದ್ಮೇಲೆ PUC ನಾನು ವೈಷ್ಣವಿ ಚೇತನ ದಾವಣಗೆರೆಯಲ್ಲಿ ಮಾಡಿದೆ. ಅದಾದ್ಮೇಲೆ JJ medical ಕಾಲೇಜಲ್ಲಿ ಗೌರ್ಮೆಂಟ್ ಸೀಟಲ್ಲಿ ಮೆಡಿಕಲ್ ಸೀಟ್ ಸಿಕ್ಕಿತ್ತು, ಅದನ್ನು ಮುಗಿಸ್ಕೊಂಡೆ. ಅದಾದ್ಮೇಲೆ ಇಂಟರ್ನ್ಶಿಪ್ ಅಲ್ಲಿ ನಾನು ಚಿಕಿಟೇರಿ ಆಸ್ಪತ್ರೆ ಮತ್ತು ಬಾಪೂಜಿ ಆಸ್ಪತ್ರೆಯಲ್ಲಿ ವರ್ಕ್ ಮಾಡಿ, ಅದಾದ್ಮೇಲೆ UPSC ಪ್ರಿಪರೇಷನ್ಗೆ ಜಂಪ್ ಆಗಿತ್ತು. ಮೊದಲಿಂದನೂ UPSC ಮಾಡಬೇಕು ಅಂತ ಇತ್ತು, ಬಟ್ ಪ್ರಿಪರೇಷನ್ ಅಂತ ಸ್ಟಾರ್ಟ್ ಆಗಿದ್ದು ನಾನು ಗ್ರಾಜುಯೇಷನ್ ಆದ್ಮೇಲೆ, ಇಂಟರ್ನ್ಶಿಪ್ ಆದ್ಮೇಲೆ. ಇದು ನನ್ನ ನಾಲ್ಕನೇ ಅಟೆಂಪ್ಟು ಹೇಳ್ದಾಗೆ. ಸೊ ಫಸ್ಟ್ ಅಟೆಂಪ್ಟ್ ನಾನು ಡೆಲ್ಲಿ ಹೋಗಿದ್ದೆ ಕೋಚಿಂಗಿಗೆ ಅಂತ, ಬಟ್ ಕೋವಿಡ್ ಎಲ್ಲ ಲಾಕ್ಡೌನ್ ಎಲ್ಲ ಆಗಿದ್ರಿಂದ ವಾಪಸ್ ಬರಬೇಕಾಯ್ತು. ಮತ್ತು ನಮ್ಮ ಬೆಂಗಳೂರಲ್ಲಿ ನಮ್ಮ ಮಾಮ ಭಾಗ್ಯವಾನ್ ಅಂತ ಇದ್ದಾರೆ, ಅವ್ರ ಮನೇಲಿ ನಾನು ವಿದ್ಯಾಭ್ಯಾಸ ನಡೆಸ್ತಾ ಇದ್ದೆ. ಅದಾದ್ಮೇಲೆ ಪ್ರಿಲಿಮ್ಸ್ ಎಲ್ಲ ಕ್ಲಿಯರ್ ಆಗ್ತಾ ಇತ್ತು, ಬಟ್ ಮೇನ್ಸ್ ಆಗ್ತಾ ಇರಲಿಲ್ಲ. ಹಾಗಾಗಿ ಗೈಡೆನ್ಸ್ ಬೇಕು ಅಂತ ನಾನು ಡೆಲ್ಲಿ ಹೋಗ್ಬೇಕಾಯ್ತು. ಅಲ್ಲಿ ಒಂದೆರಡು ವರ್ಷ ಈಗ ಡೆಲ್ಲಿಯಲ್ಲೇ ಇದ್ದೆ. ಈ ಸಲ ನನ್ನ ಫ್ರೆಂಡ್ ರಂಗಮಂಜು ಅಂತ, ಅವನು ಕೂಡ ರ್ಯಾಂಕ್ 24 ತೆಗೆದಿದ್ದಾನೆ. ಸೊ ಅವನು ನಾನು ಡೆಲ್ಲಿಯಲ್ಲಿ ಪ್ರಿಪೇರ್ ಆಗಿದ್ವಿ. ಸೊ ಈ ಸಲ ಈ ಎಕ್ಸಾಮ್ಗೆ ಏನ್ ಬೇಕು ಏನ್ ಬೇಡ ಅನ್ನೋದು ಸರಿಯಾಗಿ ತಿಳ್ಕೊಂಡು ಕರೆಕ್ಟಾಗಿ ಎಫರ್ಟ್ ಹಾಕಿರೋದ್ರಿಂದ ಈ ಸಲ ಸಕ್ಸಸ್ ಸಿಕ್ಕಿದೆ ಅಂತ ನನ್ನ ಭಾವನೆ.
ನಿಮ್ಮದು ಮೆಡಿಕಲ್ ಫೀಲ್ಡ್ ಸರ್, UPSC ಬರೀಬೇಕಂತ ಅನಿಸಿದ್ದು ಯಾಕೆ ಮತ್ತು ಏನಾದರೂ ಮೋಟಿವೇಶನ್ ಇದೆಯಾ ಅಂತ?
ನಾನು ಹೇಳ್ದ ಹಾಗೆ ಚೈಲ್ಡ್ಹುಡ್ ಇಂದಾನೇ ಇದು ಕನಸಾಗಿರೋದ್ರಿಂದ ಹಾಗೂ ಮತ್ತು ನಾನು ವಿವೇಕಾನಂದ ಆಶ್ರಮದಲ್ಲಿ, ಅಂದ್ರೆ ರಾಮಕೃಷ್ಣ ವಿವೇಕಾನಂದ ಆಶ್ರಮ ಹರಿಹರದಲ್ಲಿ ವಾಲಂಟಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದಾಗೆ ಅವಾಗೆಲ್ಲ ನಾನು ತುಂಬಾ IAS ಆಫೀಸರ್ಸ್ನೆಲ್ಲ ಮೀಟ್ ಮಾಡುವಂತ ಅವಕಾಶ ಸಿಗ್ತಾ ಇತ್ತು. ಅಂಡ್ ಸ್ವಾಮೀಜಿನ ಓದ್ಕೊಂಡಿದ್ರಿಂದ ಪಬ್ಲಿಕ್ ಸರ್ವಿಸ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇತ್ತು. ಲೈಕ್ ಆತ್ಮನೋ ಮೋಕ್ಷಾರ್ಥಂ ಜಗದ್ದಿತಾಯಚ ಅಂತ ರಾಮಕೃಷ್ಣ ಆಶ್ರಮದ ಮೋಟೋ ಹೇಳೋ ಹಾಗೆ ಈ UPSC ಅಂದ್ರೆ ಸಿವಿಲ್ ಸರ್ವಿಸ್ ಮೂಲಕ ನಮ್ಮ ಸ್ವ ಏಳಿಗೆನೂ ಆಗುತ್ತೆ ಹಾಗೂ ದೇಶಕ್ಕೂ ಕೂಡ ನಾವು ಸೇವೆ ಅಂತ ಮಾಡುವಂತ ಒಂದು ಉತ್ತಮ ಅವಕಾಶ ಇದೆ. ಎರಡು ಇರುವಂತ ಒಂದು ಉತ್ತಮ ಹುದ್ದೆ ಇದು IAS ಅನ್ನೋದು. ಸೊ ಹಾಗಾಗಿ UPSC ಮಾಡಬೇಕು ಅಂತ ಇತ್ತು. ಅಲ್ಲದೆ ತುಂಬಾ ಜನ ಡಾಕ್ಟರ್ಸ್ ಕೂಡ IAS ಆಗಿದ್ದಾರೆ. ಫಾರ್ ಎಕ್ಸಾಂಪಲ್, ಇವಾಗ ಮಹಾರಾಷ್ಟ್ರದಲ್ಲಿ ಒಬ್ಬ DC ಇದ್ದಾರೆ. ಅವರು ಕೋವಿಡ್ ಟೈಮಲ್ಲಿ ಆಗಿರ್ಬೋದು, ಇತ್ತೀಚೆಗೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಮಾಲ್ ನ್ಯೂಟ್ರಿಷನ್ ಅಂತ ರೋಗನ ನಿವಾರಣೆ ಮಾಡ್ಲಿಕ್ಕೆ ಅವ್ರು ಸೇವೆ ಎಲ್ಲ ಮಾಡ್ತಾರೆ. ಇಂಥ ತುಂಬಾ ಆರ್ಟಿಕಲ್ಸ್ನ ನಾವು ನೋಡ್ತಾ ಇರ್ತೀವಲ್ಲ, ಇದೆಲ್ಲ ನಮಗೆ ತುಂಬಾ ಇನ್ಸ್ಪೈರಿಂಗ್ ಆಗಿ ಇಲ್ಲ ನಾನು ಇದು ಮಾಡ್ಲೇಬೇಕು ಅಂತ ಛಲ ಬಂದಿದ್ದು.
ಈಗ UPSC ಮಾಡ್ಬೇಕು ಅನಿಸಿದಾಗ ಫಸ್ಟ್ ಪ್ರಿಪ್ರೇಷನ್ ಯಾವುದರಿಂದ ಸ್ಟಾರ್ಟ್ ಮಾಡಿದ್ರಿ?
ಸೊ ಫಸ್ಟ್ UPSC start ಆಗೋಕ್ಕಿಂತ ಮುಂಚೆ, ಪ್ರಿಪರೇಷನ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಸಿಲೆಬಸ್ನ ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಯಾಕೆಂದ್ರೆ ಪ್ರಿಲಿಮ್ಸಿಗೆ ಬೇರೆ ಸಿಲೆಬಸ್ ಇದೆ, ಮೇನ್ಸಿಗೆ ಬೇರೆ ಸಿಲೆಬಸ್ ಇದೆ, ಆ್ಯಂಡ್ ಇಂಟರ್ವ್ಯೂಗೂ ಕೂಡ ಅದರದೇ ಆದ ಇದು ಇದೆ. ಸೊ ಫಸ್ಟು ಸಿಲೆಬಸ್ ಏನು ಹೇಳುತ್ತೆ, ಎಷ್ಟು ಪೇಪರ್ಸ್ ಇದಾವೆ, ಇದ್ರ ಬಗ್ಗೆ ಏನು ಕೇಳ್ತಾ ಇದೆ, ಎಕ್ಸಾಮ್ ಏನು ಡಿಮ್ಯಾಂಡ್ ಮಾಡ್ತಾ ಇದೆ ಅಂತ ಅದನ್ನ ಅರ್ಥ ಮಾಡ್ಕೊಂಡು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫಸ್ಟ್ ನಾನು ಸಿಲೆಬಸ್ನ ನೋಡ್ಕೊಂಡೆ. ಅದಾದ್ಮೇಲೆ ಕೋಚಿಂಗಲ್ಲೂ ಕೂಡ ನಮಗೆ ಫೌಂಡೇಶನ್ಸ್ ಅಂದರೆ for example polity, geography, economy, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಟಾಪಿಕ್ಸ್ ಅಥವಾ ಸಬ್ಜೆಕ್ಟ್ಸ್ ನಮಗೆ ಹೇಳ್ಕೊಡ್ತಾ ಇದ್ರು, ಕಾನ್ಸೆಪ್ಚುಯಲ್ ಕ್ಲಾರಿಟಿ. ಸೊ ಅದನ್ನ ನಾನು ಫಸ್ಟು ಪ್ರಯಾರಿಟೈಸ್ ಮಾಡಿದ್ದು, ಅಂದರೆ ಓದ್ತಾ ಇದ್ದಾಗ. ಅದಾದ್ಮೇಲೆ ನ್ಯೂಸ್ ಪೇಪರ್ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಅಂದ್ರೆ ದಿ ಹಿಂದೂ ಓದ್ತಾ ಇದ್ದೆ ನಾನು, ಅಥವಾ ಇಂಡಿಯನ್ ಎಕ್ಸ್ಪ್ರೆಸ್ ಕೂಡ ಓದ್ಬೋದು. ಸೊ ಒಂದು ನ್ಯೂಸ್ ಪೇಪರ್ ಮತ್ತೆ ಈ ಸಿಲೆಬಸ್ ಕವರೇಜ್, ಇದರಿಂದ ನನ್ನ ಪ್ರಿಪರೇಷನ್ ಸ್ಟಾರ್ಟ್ ಆಗಿದ್ದು. ಹೋಗ್ತಾ ಹೋಗ್ತಾ ಪ್ರಿಲಿಮ್ಸ್ ಟೆಸ್ಟ್ ಸೀರೀಸ್ ತಗೊಳ್ಳೋದಾಗಿರ್ಬೋದು, ಪ್ರಿಲಿಮ್ಸಿಗೆ ಹೇಗೆ ಪ್ರಿಪೇರ್ ಆಗಿರ್ಬೋದು, ಮೇನ್ಸಿಗೆ ಹೇಗೆ ಪ್ರಿಪೇರ್ ಆಗ್ಬೋದು ಅಂತ ನಾನು ಕಂಡ್ಕೊಂತ ಹೋದೆ.
ಈಗ UPSC ಮಾಡ್ಬೇಕಂದ್ರೆ ಕೋಚಿಂಗ್ ಬೇಕೇ ಬೇಕಾ ಅಥವಾ ಸೆಲ್ಫ್ ಮಾಡ್ಬೋದಾ? ಮತ್ತು ನೀವೇನಾದರೂ ಕೋಚಿಂಗ್ ತೊಗೊಂಡಿದ್ರಾ, ಎಲ್ಲೆಲ್ಲಿ ತೊಗೊಂಡಿದ್ರಿ ಅಂತ?
ಸಿ, ಇದಕ್ಕೆ ಹೌದು ಇಲ್ಲ ಅಂತ ಉತ್ತರ ಕೊಡೋಕ್ಕಾಗಲ್ಲ. ಯಾಕಂದ್ರೆ ನಾವೆಲ್ಲ ಬೇರೆ ಬೇರೆ ಇದರಿಂದ ಬಂದಿರ್ತೀವಿ, ಬ್ಯಾಕ್ಗ್ರೌಂಡ್ ಇಂದ ಬಂದಿರೋದ್ರಿಂದ. ಫಾರ್ ಎಕ್ಸಾಂಪಲ್, ಒಬ್ಬ ಹುಡುಗನಿಗೆ ಸರಿಯಾದ ಮಾರ್ಗದರ್ಶನ ಇತ್ತು ಅಂದ್ರೆ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಅವನಿಗೆ ಗೊತ್ತಿತ್ತು ಅಂತಂದ್ರೆ ಕೋಚಿಂಗಿನ ಅವಶ್ಯಕತೆ ತುಂಬಾ ಬೀಳಲ್ಲ. ಸೊ ಕೋಚಿಂಗ್ ಬೇಕಾ ಬೇಡವಾ ಅನ್ನೋದು ವೈಯಕ್ತಿಕ ನಿರ್ಧಾರ ಆಗಿರ್ಬೇಕು. ಯಾಕಂತಂದ್ರೆ ನಮ್ಮ ಪೊಸಿಷನ್ ಏನಿದೆ, ನಾವ್ ಎಲ್ಲಿದ್ವಿ, ಆಗುತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಡಿಸಿಷನ್ ಮಾಡ್ಬೇಕಾಗುತ್ತೆ. ನನ್ಗೆ ನಾನೇ ಈ ದಾರಿನ ಹುಡ್ಕೋಬೇಕಾಗಿತ್ತು. ಪ್ರತಿ ಹಂತದಲ್ಲೂ ಅದಕ್ಕೆ ಏನ್ ಬೇಕು ಅನ್ನೋದನ್ನ ಹುಡ್ಕೋಬೇಕಾಗಿರೋದ್ರಿಂದ ನನಗೆ ಕೋಚಿಂಗ್ಗಳು ತಗೋಬೇಕಾಯ್ತು. ಫಾರ್ ಎಕ್ಸಾಂಪಲ್, ನಾನು ಹೇಳ್ದ್ನಲ್ಲ, ನಾನು ಫೌಂಡೇಶನ್ ಕೋರ್ಸಿಂಗಿಗೆ ಅಂತ ವಾಜಿರಾಮ್ಗೆ ಸೇರ್ಕೊಂಡಿದ್ದೆ. ಬಟ್ ಕೋವಿಡ್ ಇಂದ ವಾಪಸ್ ಬಂದೆ, ಅದನ್ನು ಮುಗಿಸ್ಲಿಕ್ಕೆ ಆಗಿರ್ಲಿಲ್ಲ. ಬಟ್ ಈ 2 ವರ್ಷ ನಾನು ಡೆಲ್ಲಿಯಲ್ಲಿ ಕರೆಂಟ್ ಅಫೇರ್ಸ್ಗೆ ದಿಪಿನ್ ಸರ್ ಅಂತ ಹಾಗೂ ಟೆಸ್ಟ್ ಸೀರೀಸ್ಗೆ ನೆಕ್ಸ್ಟ್ ಡೇಸ್ಲಿ ಆಸಿಫ್ ಸರ್ ಅಂತ, ಇವರಿಬ್ಬರನ್ನ ಹತ್ರ ಗೈಡೆನ್ಸ್ ತಗೊಂತಾ ಇದ್ದೆ. They were like my mentors.
UPSC pattern ಯಾವ ರೀತಿ ಇರುತ್ತೆ ಅಂತ ಭಾಳ ಡಿಗ್ರಿ ಸ್ಟೂಡೆಂಟಿಗೆ ಗೊತ್ತೇ ಇಲ್ಲ, ಎಕ್ಸಾಮ್ ಬರೆಯೋದು ಹೆಂಗೆ, ಪ್ರಿಲಿಮ್ಸ್ ಹೆಂಗೆ, ಮೇನ್ಸ್ ಹೆಂಗೆ, ಇಂಟರ್ವ್ಯೂ ಹೆಂಗೆ ಅಂತ.
ನಾನು ಹೇಳ್ದಾಗೆ ಮೂರು ಹಂತದಲ್ಲಿ ನಡೆಯುತ್ತೆ. ಒಂದು ಪ್ರಿಲಿಮ್ಸ್, ಮತ್ತೆ ಮೇನ್ಸ್, ಮತ್ತೆ ಇಂಟರ್ವ್ಯೂ ಅಂತೇಳಿ. ಪ್ರಿಲಿಮ್ಸ್ ಅಲ್ಲಿ ನಮಗೆ polity, geography, economy, history, environment, science and tech, ಅದಾದ್ಮೇಲೆ ಕರೆಂಟ್ ಅಫೇರ್ಸ್ ಅಂತ UPSC syllabus ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದನ್ನು ಕೂಡ ಅದರೊಳಗಡೆ ತುಂಬಾ ಸ್ಪೆಸಿಫಿಕ್ ಆಗಿ ಅವರು ಏನು ಹೇಳಿಲ್ಲ. ಹಾಗಾಗಿ ನಾವು ಪ್ರೀವಿಯಸ್ ಇಯರ್ ಕ್ವಶನ್ಸ್ ನ ರೆಫರ್ ಮಾಡಿಕೊಂಡು UPSC ಏನ್ನ ಫೋಕಸ್ ಮಾಡ್ತಾ ಇದೆ, ಯಾವ ವಿಷಯಗಳು UPSCಗೆ ಇಂಪಾರ್ಟೆಂಟ್ ಅನ್ಸ್ತಾ ಇದೆ, ಇದನ್ನೆಲ್ಲ ನಾವು ಕಂಡ್ಕೋಬೇಕಾಗತ್ತೆ. ಇದು ಪ್ರಿಲಿಮ್ಸ್ ಆಯ್ತು. ಮೇನ್ಸ್ ವಿಚಾರಕ್ಕೆ ಬಂದ್ರೆ 7 ಮೇನ್ಸ್ ಪೇಪರ್ ಇರುತ್ತೆ, 2 ಕ್ವಾಲಿಫೈಯಿಂಗ್ ಪೇಪರ್ ಇರುತ್ತೆ. ಏಳಲ್ಲಿ ಒಂದು ಎಸ್ಸೆ ಪೇಪರ್ ಅಂತ ಒಂದು, ಅದಾದ್ಮೇಲೆ GS 1, GS 2, GS 3, GS 4. Essay ಅದು ಪ್ರಬಂಧ, ಅದನ್ನ ನಾವು ಬರಿಬೇಕಾಗಿರುವಂಥದ್ದು. ಆ ಎರಡು ಸೆಕ್ಷನ್ಲಿ ಎರಡು ಟಾಪಿಕ್ ಕೊಡ್ತಾರೆ. ಅದ್ರ ಮೇಲೆ ನಾವು 1000 ಪದಗಳ ಆಗುವಂತಹ 10-11 ಪೇಜಲ್ಲಿ ಬರೆಯೋದಂತ ಒಂದು ಉತ್ತರ ಪತ್ರಿಕೆಯಲ್ಲಿ ನಾವು ಅದನ್ನ ಬರಿಬೇಕಾಗುತ್ತೆ. ಇದು ಎಸ್ಸೆಗೆ. GS 1 ಅಲ್ಲಿ ಹಿಸ್ಟ್ರಿ, ಜಿಯೋಗ್ರಫಿ ಮತ್ತೆ ಸೊಸೈಟಿ ಅಂತ ಮೂರ್ ಅಂತ ಇರುತ್ತೆ. ಹಿಸ್ಟ್ರಿಯಲ್ಲೂ ಕೂಡ ಆರ್ಟ್ ಅಂಡ್ ಕಲ್ಚರ್ ಅಂತ ಇರುತ್ತೆ, ನ್ಯಾಷನಲ್ ಸ್ಟ್ರಗಲ್ ಆಗಿರ್ಬೋದು, ಫ್ರೀಡಮ್ ಸ್ಟ್ರಗಲ್ ಆಗಿರ್ಬೋದು, ನ್ಯಾಷನಲ್ ಮೂವ್ಮೆಂಟ್ ಆಗಿರ್ಬೋದು, ಅದ್ರ ಬಗ್ಗೆ ಇರುತ್ತೆ. ಅದಾದ್ಮೇಲೆ ಪೋಸ್ಟ್ ಇಂಡಿಪೆಂಡೆನ್ಸ್ ಬಗ್ಗೆ ಇರುತ್ತೆ. ಅದಾದ್ಮೇಲೆ ವರ್ಲ್ಡ್ ಹಿಸ್ಟ್ರಿ ಬಗ್ಗೆ ಇರುತ್ತೆ. ಇದು ಹಿಸ್ಟ್ರಿ. ಜಿಯೋಗ್ರಫಿಗಳು ಕೂಡ physical geography, human geography, economic geography ಅಂತ ಮೂರು ಹಂತದಲ್ಲಿ ಇರುತ್ತೆ. ಸೊಸೈಟಿಯಲ್ಲೂ ಕೂಡ ಅರ್ಬನೈಸೇಷನ್ ಆಗಿರ್ಬೋದು, ಇಂಡಿಯನ್ ಡೆಮೋಗ್ರಫಿ ಬಗ್ಗೆ ಆಗಿರ್ಬೋದು, ಪಾಪ್ಯುಲೇಷನ್ ಸ್ಟಡೀಸ್ ಬಗ್ಗೆ ಆಗಿರ್ಬೋದು, ಕಾಸ್ಟ್ ಆಗಿರ್ಬೋದು, ವಿಮೆನ್ ಆಗಿರ್ಬೋದು, ಈ ತರನೇ ಇದನ್ನೆಲ್ಲ ನೀವು ಗೂಗಲ್ ಮಾಡಿದ್ರು ಕೂಡ ಅದೆಲ್ಲ ಯುಪಿಎಸ್‌ಸಿ ನಿಮಗೆ ನೋಟಿಫಿಕೇಶನ್ ಎಂಟೈರ್ ಡೀಟೇಲ್ಡ್ ಸಿಲೆಬಸ್ ಸಿಗುತ್ತೆ. ನಾನು ನಿಮಗೆ ಜಸ್ಟ್ ಅಷ್ಟೇ ಹೇಳ್ತಾ ಇರೋದು. ಅಂಡ್ ಪೇಪರ್ 2 ಅಲ್ಲಿ ಪಾಲಿಟಿ, ಗವರ್ನೆನ್ಸ್ ಮತ್ತೆ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಂತ ಮೂರು ಸಬ್ಜೆಕ್ಟ್ಸ್ ಇರುತ್ತೆ. ಪೇಪರ್ 3 ಅಲ್ಲಿ science and tech, environment, economy, agriculture, internal security ಅಂತ ಈ ಐದು ಸಬ್ಜೆಕ್ಟ್ಸ್ ಇರುತ್ತೆ. ಅದಾದ್ಮೇಲೆ paper 4 is about ethics. So ethics ಅಂತ, ಅದು ಮತ್ತೆ ಕೇಸ್ ಸ್ಟಡೀಸ್ ಅಂತ ಇರುತ್ತೆ. ಅದಾದ್ಮೇಲೆ ನಮ್ ಆಪ್ಷನಲ್ ನಾವು ನಮ್ ಅದೇ ಅಂದ್ರೆ ಐಚ್ಛಿಕ ವಿಷಯದಲ್ಲಿ ಎರಡು ಪೇಪರ್ ಇರುತ್ತೆ, ಒಂದು ಪೇಪರ್ 1, ಪೇಪರ್ 2. ಅದಾದ್ಮೇಲೆ ಎರಡು ಕ್ವಾಲಿಫೈಯಿಂಗ್ ಪೇಪರ್, ಒಂದು ಇಂಗ್ಲೀಷಲ್ಲಿ ಬರಿತೀವಿ, ಇನ್ನೊಂದು ನಮ್ಮ ಮಾತೃಭಾಷೆ ಯಾವ್ದಾಗಿರುತ್ತೋ ಅದರೊಳಗಡೆ ಒಂದು ಕ್ವಾಲಿಫೈಯಿಂಗ್ ಪೇಪರ್ ಬರಿತೀವಿ. ಅದಾದ್ಮೇಲೆ ಇಂಟರ್ವ್ಯೂ ಅಂತ ಇರುತ್ತೆ. ಸೊ ಇದು overall scheme of things in UPSC examination.
ನೀವೇನು ಟೈಮ್ ಟೇಬಲ್ ಹಾಕೊಂಡಿದ್ದೀರಾ ಸರ್, ಓದಕ್ಕೆ ದಿನಕ್ಕೆ ಇಷ್ಟೇ ತಾಸು ಓದ್ಬೇಕು, ಇದೇ ಸಬ್ಜೆಕ್ಟ್ ಓದ್ಬೇಕಂತ?
ನಾನು ಮೂಲತಃ ಸ್ವಲ್ಪ very organised in my preparation. ಅಂದ್ರೆ ತುಂಬಾ ಪ್ಲಾನ್ ಮಾಡ್ತೀನಿ, ತುಂಬಾ ಸ್ಟ್ರಾಟಜಿ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೊಂತಾ ಇದ್ದೆ. ಸೊ ಹಾಗಾಗಿ ಪ್ಲಾನಿಂಗ್ ಇರ್ತಾ ಇತ್ತು ಡೆಫಿನೆಟ್ಲಿ. ಅಂಡ್ ಪ್ಲಾನಿಂಗ್ ನನಗೆ ತುಂಬಾ ಹೆಲ್ಪ್ ಆಗಿದೆ ಕೂಡ. ಬೇಸಿಕಲಿ ಫಾರ್ ಎಕ್ಸಾಂಪಲ್ ಇವಾಗಿಂದನೇ ನಾನು ನೆಕ್ಸ್ಟ್ ವರ್ಷಕ್ಕೆ ಹೇಳಬೇಕು ಅಂತಂದ್ರೆ, ಈಗ ನೆಕ್ಸ್ಟ್ ವರ್ಷ ಮೇಲೇನೋ ಪ್ರಿಲಿಮ್ಸ್ ಇರ್ಬೋದು. ಸೊ ನಾನು ಅದನ್ನ ರಿವರ್ಸ್ ಪ್ಲಾನ್ ಮಾಡ್ತಾ ಇದ್ದೆ. ಅಂದ್ರೆ ಮೇ ಅಲ್ಲಿ ಪ್ರಿಲಿಮ್ಸ್ ಎಕ್ಸಾಮ್ ಇದೆ ಅಂತ ಅಂದ್ರೆ ನಾನು ಅದು 3 ತಿಂಗಳು ಎದ್ರ ಹಿಂದಿನ 3 ತಿಂಗಳು ಏನ್ ಮಾಡ್ಬೇಕು, ಅದಾದ್ಮೇಲೆ ಅಂದ್ರೆ ಜನವರಿ ತನಕ ಏನ್ ಮಾಡ್ಬೇಕು, ಜನವರಿಯಿಂದ ವಾಪಸ್ ಜೂನ್ ತನಕ ಏನ್ ಮಾಡ್ಬೇಕು, ಈ ತರ ಡಿವೈಡ್ ಮಾಡ್ಕೊಂಡು ಒಂದು over all scheme of things ನಾನು ಯೋಚನೆ ಮಾಡ್ತಾ ಇದ್ದೆ, ಯೋಚನೆ ಮಾಡಿ ಇಟ್ಕೊಂತಾ ಇದ್ದೆ. ಅದಾದ್ಮೇಲೆ ದಿನನಿತ್ಯ ಒಂದು ರೂಟೀನ್ ಸೆಟ್ ಮಾಡ್ಕೊಂಡು ಬೆಳಗ್ಗೆ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಗೆ ಓದಬೇಕು, ಒಂದು 3 ಸ್ಲಾಟಲ್ಲಿ ಓದಿದ್ರೆ ಸಾಕು. ಅಂದ್ರೆ ಬೆಳಗ್ಗೆ ನಾವು 9 to 12 one slot ಅಂತ ಅನ್ಕೊಂಡು, ಅಥವಾ 2 to 5 one slot, ಅದಾದ್ಮೇಲೆ 8 to 11 one slot, ಈ ತರ ಕರೆಕ್ಟಾಗಿ ನಾವು ಡೆಡಿಕೇಟೆಡ್ ಆಗಿ 9 ಅವರ್ಸ್ ಓದಿದ್ರು it's good enough. So ನಾನು ಆ ಥರ ಮಾಡ್ಕೊಂತಾ ಇದ್ದೆ. ಆಮೇಲೆ ನಂದು ಏನೇ ಲಾಂಗ್ ಟರ್ಮ್ ಟಾರ್ಗೆಟ್ಸ್ ಇದ್ರೂ ಕೂಡ ಅದನ್ನ ಸ್ಮಾಲ್ ಚಂಕ್ಸ್ ಆಗಿ ಡಿವೈಡ್ ಮಾಡ್ಕೊಂಡು ಅದನ್ನ ಡೈಲಿ ಎಕ್ಸಿಕ್ಯೂಟಬಲ್ ಟಾರ್ಗೆಟ್ಸ್ ಕನ್ವರ್ಟ್ ಮಾಡ್ಕೊಂಡು ಓದ್ತಾ ಇದ್ದೆ. ಸೊ ಈ UPSC is very unpredictable and it's like a madness ಅಲ್ವಾ? ಸೊ ನಮ್ಮದೇ ಆದಂತಹ ಮೆಥಡ್ನ ನಾವು ಕಂಡ್ಕೋಬೇಕಾಗುತ್ತೆ. ಅಂಡ್ ಪ್ಲಾನಿಂಗ್ ಸ್ಟ್ರಾಟಜಿ ಮಾಡೋದ್ರಿಂದ ನಾವು ಅದನ್ನ ಒಂದು ಟ್ಯಾಂಜಿಬಲ್ ಇದು ಸಿಗುತ್ತೆ ನಮಗೆ, ಟಾರ್ಗೆಟ್ ಸಿಗುತ್ತೆ ಅಚೀವ್ ಮಾಡ್ಲಿಕ್ಕೆ. ಆಮೇಲೆ ಗ್ರಾಮೀಣ ಅಭ್ಯರ್ಥಿಗಳಾಗಿದ್ರಿಂದ ದಾರಿ ತಪ್ಪಿಸೋರೆ ತುಂಬಾ ಇರ್ತಾರೆ. ಅಂದ್ರೆ ನಾವು ನಂಬಿಡ್ತೀವಿ ಬೇಗ, ಯಾರೇ ಏನೋ ಅಡ್ವೈಸ್ ಕೊಟ್ಬಿಟ್ರು ಅದನ್ನ ತಗೊಂಡ್ಬಿಡ್ತೀವಿ. ಅದನ್ನ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.